ಊರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಅನ್ನೋದು ಸಹಜವಾದಂಥ ಲೆಕ್ಕಾಚಾರ. Narendra Modi ಅವ್ರಿಗೆ ಈ ವರ್ಷದ ಸೆಪ್ಟೆಂಬರ್ಗೆ 75 ತುಂಬ್ತಾ ಇದೆ, 75 ವಸಂತ. mohan bhagwat ಲೋಕಸಭೆ ಚುನಾವಣೆಯಲ್ಲಿ ನನ್ನ ದೇವರೇ ಕಳಿಸಿದ್ದಾನೆ ಸರ್ವೇ ಸೇವೆ ಮಾಡಲಿಕ್ಕೆ ಅಂತ ಮೋದಿ ಹೇಳಿದರು. ಆಗಲೂ ಕೂಡ mohan bhagwat ಮೋದಿಯನ್ನು ಟೀಕಿಸಿದ್ರು ಅವಿನೇರವಾಗಿ. ಕೆಲವರು ಹಿಂಗೆ ಹೇಳ್ಕತ್ತೆ ದೇವರಾಗ್ಬಿಡ್ತಾರೆ ಕೆಲವರು ಅಂತ. 75 ವರ್ಷ ಆದಮೇಲೆ ನಿವೃತ್ತಿ ತಗೋಬೇಕು, ಬೇರೆಯವ್ರಿಗೆ ಅವಕಾಶ ಕೊಡಬೇಕು ಅನ್ನೋದನ್ನ ಈಗ ಮೊನ್ನೆ ಹೇಳಿದ್ದಾರೆ. RSS clear ಆಗಿ ಸಂದೇಶ, 75 ವರ್ಷ ಆಯಿತು ಮನೆಗೆ ನಡೀರಿ ಮೋದಿ ಅಂತ. 75 ವರ್ಷ ಆಯಿತು ಬೇರೆಯವ್ರಿಗೆ ಅವಕಾಶ ಕೊಡಿ ಮೋದಿ ಅಂತ. RSS Sitaram Modi ಮುಂದುವರಿಯೋದನ್ನು ಒಪ್ಪೋಕೆ ಸಿದ್ಧವಿಲ್ಲ. ಅಮಿತ್ ಮಾಳವೀಯ ನಿನ್ನೆ ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ನ ಟೀಕಿಸಿದ್ರು. ಕಾಂಗ್ರೆಸ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ ರಾಹುಲ್ ಗಾಂಧಿ ಅಂತ ಟ್ವೀಟ್ ಮಾಡಿದರು. ಏನು ಎಂಥದಪ್ಪ ಪಾರ್ಟಿ ನಿಮ್ಮದು ಅಂತ. ಅದಕ್ಕೆ ಸುರ್ಜೇವಾಲಾ ಫಸ್ಟು 75 ವರ್ಷ ಆಯಿತು, ಫಸ್ಟ್ ನಿಮ್ಮ ರಾಜೀನಾಮೆ ಕೊಡಿಸಿ, ನಿಮ್ಮ ಕರ್ನಾಟಕ BJPಯ ಸಮಸ್ಯೆಯನ್ನು ಸರಿ ಮಾಡೋಕ್ಕೆ ನಿಮ್ಮ ಯೋಗ್ಯತೆಗೆ ಆಯ್ತಾ ಇಲ್ಲ, ಒಂದು ಅಧ್ಯಕ್ಷನ ನೇಮಕ ಮಾಡೋಕ್ಕಾಯ್ತಿಲ್ಲ ನಿಮ್ಮ ಯೋಗ್ಯತೆಗೆ, ಫಸ್ಟ್ ಅದನ್ನು ನೋಡಿ. ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯ ಟೈಮ್ ಕೊಟ್ಟಿಲ್ಲ ನಾನು ಹೇಳೋದು ನಿಲ್ಲಿಸಿ. ಇನ್ನೊಂದು ಕಡೆ ಮೋದಿ 75 ವರ್ಷ ಆದರೆ ರಿಟೈರ್ಮೆಂಟ್ ತಗೋಬೇಕು ಹಂಗೆ ಹೇಳ್ತಾರೆ, ಅದನ್ನು ಫಸ್ಟ್ ಫಾಲೋ ಮಾಡಿ ಅಂತ ಅಮಿತ್ ಮಾಳವೀಯಾಗೆ ಸುರ್ಜೇವಾಲಾ ಟಾಂಗನ್ನು ಕೊಟ್ಟಿದ್ದಾರೆ. ಕರ್ನಾಟಕದ BJP ಮತ್ತು ಕಾಂಗ್ರೆಸ್ ಎರಡೂ ತಟ್ಟೆಯಲ್ಲಿ ಇಲಿ ಹೆಗಣಗಳೇ ಸತ್ಬಿದ್ದವೆ. ಅಂದರೆ ಇವ್ರು ಅವ್ರದ್ದು ನೋಡ್ತಾರೆ, ಅವ್ರು ಇವ್ರದ್ದು ನೋಡ್ತಾವ್ರೆ. ಕರ್ನಾಟಕ BJP ಅಧ್ಯಕ್ಷನ ನೇಮಕ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಕರೆಕ್ಟ್, ಸುರ್ಜೇವಾಲಾ ಅವರು ಹೇಳೋದು ಕರೆಕ್ಟ್. ಅದು ಅಲ್ಲಿ 75 ವರ್ಷಕ್ಕೆ ಎಲ್ಲರಿಗೂ ರಿಟೈರ್ಮೆಂಟ್ ಅಂತ ಹೇಳ್ತಾರೆ, RSS ಹೇಳ್ತಿದೆ ಫಸ್ಟ್ ಹತ್ರ ಕಡೆ ನೋಡಿ ಅಂತ. ಕರೆಕ್ಟ್ ಅದು. ಅಟ್ the same time ಒಬ್ಬ ಮುಖ್ಯಮಂತ್ರಿ, ಸೆಂಟ್ರಲ್ ಮಿನಿಸ್ಟ್ರು ಮೋದಿ ಎಲ್ಲ ಅವಕಾಶ ಕೊಡ್ತಾರಪ್ಪ ಸಿದ್ದರಾಮಯ್ಯನವ್ರಿಗೆ, DKಗೆ. ರಾಹುಲ್ ಗಾಂಧಿ ತನ್ನ ಪಕ್ಷದ ಒಂದು ರಾಜ್ಯದ ಮುಖ್ಯಮಂತ್ರಿಗೆ ಅಪಾಯಿಂಟ್ಮೆಂಟ್ ಕೊಡಲ್ಲ ಭೇಟಿ ಮಾಡೋಕ್ಕೆ. ಅದು ಕೂಡ ಸರಿನೇ. ಹಂಗಂದು ಆ ಕಾರಣಕ್ಕೆ ಹೇಳ್ತಾ ಇರೋದು. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸು BJP ಎರಡೂ ಪಾರ್ಟಿಯ ತಟ್ಟೆಗಳಲ್ಲಿ ಇಲಿ ಹೆಗ್ಗಣಗಳು ಸತ್ತು ಬಿದ್ದವೆ. ಅವ್ರು ಇವ್ರ ಪಾರ್ಟಿ ನೋಡ್ತಾರೆ, ಇವ್ರು ಅವ್ರ ಪಾರ್ಟಿ ನೋಡ್ತಾವ್ರೆ. ಅದನ್ನು ಸರಿ ಮಾಡ್ಕೊಳ್ಳೋದು ಇಬ್ಬರು ನೋಡ್ತಾ ಇಲ್ಲ. ಬಟ್ Narendra Modi 75 ವರ್ಷ ಆದಮೇಲೆ ಮನೆಗೆ ಹೋಗ್ಬೇಕು ಅನ್ನೋ mohan bhagwat ಅವರ ಸಂದೇಶ ಇದೆಯಲ್ಲ, ಅವಿನೇರ ಸಂದೇಶ, ಅದು ಮುಂದೆ ಯಾವ ತಿರುವನ್ನು ಪಡೆದುಕೊಳ್ಳುತ್ತೆ ಅಂತ ನೋಡಬೇಕು. ಯಾಕೆಂದರೆ RSSಗೆ ಕ್ಲಾರಿಟಿ ಇದೆ. ಅವರೇನು ಬಂದು ಅವರೇನು ಪ್ರಧಾನಿ ಆಗಬೇಕಾದ ಅವಶ್ಯಕತೆ ಇಲ್ಲ mohan bhagwat ಅವ್ರಿಗೆ. ಅವರು ಮನೆಗೆ ಹೋಗೋಕ್ಕೆ 75 ವರ್ಷಕ್ಕೆ ಅವರು ರೆಡಿಯಾಗವ್ರೆ. ಸಾರಿ, Narendra Modi 75 ವರ್ಷದ ನಂತರ ಸುಲಲಿತವಾಗಿ ಆಡಳಿತ ನಡೆಸೋಕೆ ಸಾಧ್ಯತೆಗಳು ತೀರಾ ಕಷ್ಟ. Because of Modi ಮನೆಗೆ ನಡೀರಿ ಅನ್ನೋ ಕಾರ್ಯಕ್ರಮ RSSನಲ್ಲೇ ಶುರುವಾಗಿದೆ.
ಸೊ ಹಾಗಾಗಿ ಸಾಧ್ಯನಾ? ಮೋದಿ ಮನೆಗೆ ಹೊರಟರೆ, ಮೋದಿ ನಿವೃತ್ತಿಯನ್ನು ಪಡೆದರೆ ಯಾರಾಗ್ತಾರೆ ಪ್ರಧಾನಿ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಈಗಾಗಲೇ ಅಮಿತ್ ಶಾ ಅವರ ನಿವೃತ್ತಿ ಜೀವನದ ಬಗ್ಗೆ ಮಾತನಾಡ್ತಿದ್ದಾರೆ. ಸೊ ಹಾಗಾಗಿ ಅಮಿತ್ ಶಾ ಅವರೇ ನಿವೃತ್ತಿಯ ಜೀವನಕ್ಕೆ ರೆಡಿ ಆಗ್ತಿರ್ಬೇಕಾದ್ರೆ ಮೋದಿ ಕೂಡ ಕೂತಿರ್ತಾರ 2029ರವರೆಗೆ? ಚಾನ್ಸ್ ಇಲ್ಲ. ಕೂರ್ತೀನಿ ಅಂತಂದ್ರೂ RSS ಬಿಡುವ ಸನ್ನಿವೇಶಗಳಿಲ್ಲ. ತಾವೇನು ಹೇಳ್ತೀರಿ, ಯಾರಾಗಬೇಕು ಪ್ರಧಾನಿ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.